BJP ಶಾಸಕನಿಂದ ರಾಷ್ಟ್ರಧ್ವಜಕ್ಕೆ ಅವಮಾನ, ಬಯಲಾಯ್ತು ಬಿಜೆಪಿ ನಕಲಿ ದೇಶಪ್ರೇಮ. ಒಂದು ವಿಡಿಯೋ ಬಿಟ್ಟು ಕಾಂಗ್ರೆಸ್ ಕೊಟ್ಟಿದ್ದೆಂತ ಗುದ್ದು. ಒಂದು ವಿಡಿಯೋ, ಒಂದೇ ಒಂದು ವಿಡಿಯೋ ಇವತ್ತು ಫುಲ್ ವೈರಲ್ ಆಗ್ತಿದೆ. ಆ ಒಂದು ವಿಡಿಯೋವನ್ನ ಟ್ವೀಟ್ ಮಾಡಿರೋ ರಾಜ್ಯ ಕಾಂಗ್ರೆಸ್ ಬಿಜೆಪಿ ನಾಯಕರಿಗೆ ಹಿಗ್ಗಾಮುಗ್ಗ ಕ್ಲಾಸ್ ತಗೊಂಡಿದೆ. ಆ ಒಂದು ವಿಡಿಯೋ ಬಿಜೆಪಿಗರ ನಕಲಿ ದೇಶ ಪ್ರೇಮವನ್ನ ಬಿಚ್ಚಿಟ್ಟ ಅನ್ನೋ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇವೆ. ಹಾಗಾದ್ರೆ ಯಾವುದು ಆ ಒಂದು ವಿಡಿಯೋ, ಅದರಲ್ಲಿ ಅಂತದ್ದೇನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಒಂದು ವಿಡಿಯೋ BJP ಶಾಸಕರ ನಕಲಿ ದೇಶ ಪ್ರೇಮವನ್ನ ಬಿಚ್ಚಿಟ್ಟಿದೆ. ಆ ಒಂದು ವಿಡಿಯೋ ಬಿಜೆಪಿಗರ ಬೂಟಾಟಿಕೆಯನ್ನ ಬಟಾ ಬಯಲು ಮಾಡಿದೆ. ಹಾಗಾದ್ರೆ ಯಾವುದು ಆ ವಿಡಿಯೋ, ಯಾರು ಆ BJP ಶಾಸಕ ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಪಾಕ್ ವಿರುದ್ಧ ಭಾರತ ಪ್ರತೀಕಾರ ತೀರಿಸಿಕೊಂಡ ಮೇಲೆ ನಡೆಯುತ್ತಿರೋ ಬೆಳವಣಿಗೆಗಳು ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತ ನಿನ್ನೆಯಷ್ಟೇ ಪ್ರತೀಕಾರ ತೀರಿಸಿಕೊಂಡಿದೆ. ಪಾಕಿಸ್ತಾನಕ್ಕೆ ನುಗ್ಗಿ ನಮ್ಮ ವಾಯುಪಡೆ ಉಗ್ರರ ಅಡುಗುದಾನಗಳನ್ನ ಪೀಸ್ ಪೀಸ್ ಮಾಡಿದೆ. ಜೊತೆಗೆ ಉಗ್ರರು ಮತ್ತೆ ಭಾರತದಲ್ಲಿ ಅಟ್ಟಹಾಸ ತೋರಿಸಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡುವಂತಾಗಿದೆ. ಈ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಜೊತೆ ಕಾಂಗ್ರೆಸ್ ಸೇರಿದಂತೆ ದೇಶದ ಎಲ್ಲಾ ರಾಜಕೀಯ ಪಕ್ಷಗಳು ಪಕ್ಷಾತೀತವಾಗಿ ನಿಂತಿವೆ. ಆದ್ರೆ ಕೆಲ ಮಬ್ಬು ಭಕ್ತರು ಮಾತ್ರ ಭಾರತದ ಈ ಸಾಧನೆಯನ್ನ ರಾಜಕೀಯಗೊಳಿಸುತ್ತಿದ್ದಾರೆ. ಉಗ್ರರ ದಾಳಿಯಲ್ಲಿ ಹಿಂದೂ ಮುಸ್ಲಿಂ ಅನ್ನು ಬೆಂಕಿ ಹಚ್ಚೋಕೆ ನೋಡ್ತಿದ್ದಾರೆ. ಭಾರತೀಯ ಸೇನೆ ಉಗ್ರರನ್ನ ಸದೆಬಡಿದಿದ್ದಕ್ಕೆ ಮೋದಿಗೆ ಕ್ರೆಡಿಟ್ ಸಿಕ್ಕಿದೆ. ಆದ್ರೆ ಇದೇ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಕುಂಕುಮ ಇಟ್ಕೊಂಡು ಬಂದಿದ್ದಾರೆ, ಅವರಿಗೆ ಭಯ ಆಗಿದೆ ಅಂತೆಲ್ಲ ವಿಪಕ್ಷ ನಾಯಕ ಆರ್ ಅಶೋಕ್ ಟೀಕಿಸಿದ್ರು. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಕೇಂದ್ರ ಸರ್ಕಾರದ ಸಾಧನೆಯನ್ನ ಕೊಂಡಾಡಿದ್ದಾರೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಪಹಲ್ಗಾಮ್ ಉಗ್ರರ ದಾಳಿಯ ಬೆನ್ನಲ್ಲೇ ದೇಶದ ಕೆಲ ಬಿಜೆಪಿ ನಾಯಕರು ಹಿಂದೂ ಮುಸ್ಲಿಮರ ಮಧ್ಯೆ ವಿಷ ಬೀಜ ಬಿತ್ತಲು ಮುಂದಾಗಿದ್ರು. ಪರಿಸ್ಥಿತಿ ಹೀಗಿರುವಾಗಲೇ ಆ ಒಂದು ವಿಷಯ ಬಿಜೆಪಿಗರು ಮುಖಭಂಗ ಎದುರಿಸುವಂತೆ ಮಾಡಿದೆ. ಹೌದು ವೀಕ್ಷಕರೇ, Operation Sindoor ಕಾರ್ಯಾಚರಣೆ ಸಂದರ್ಭ ರಫೇಲ್ ಯುದ್ಧ ವಿಮಾನ ಹಾರಿಸಿದ್ದು ಹಿಲಾಲ್ ಅಹ್ಮದ್ ಅನ್ನೋರು. ಇನ್ನೊಂದು ಹೆಮ್ಮೆ ಪಡುವ ವಿಷಯವೆಂದರೆ Hilal Ahmed Rafale ಯುದ್ಧ ವಿಮಾನವನ್ನ ಹಾರಿಸಿದ ಮೊದಲ ಭಾರತೀಯನೂ ಹೌದು. ಮತ್ತೊಂದೆಡೆ ಪಾಕ್ಗೆ ನುಗ್ಗಿ ಹೊಡೆದ ಮೇಲೆ ಭಾರತೀಯ ಸೇನೆ ಮಾಧ್ಯಮಗಳಿಗೆ ವಿವರಣೆ ಕೊಟ್ಟಿತ್ತು. ಈ ಟೀಮ್ನಲ್ಲಿ ಮೂವರಿದ್ರು, ಒಬ್ರು ಹಿಂದೂ, ಮತ್ತೊಬ್ಬರು ಮುಸ್ಲಿಂ, ಮಗದೊಬ್ಬರು ಸಿಖ್ ಧರ್ಮಗಳನ್ನ ಪ್ರತಿನಿಧಿಸುತ್ತಿದ್ರು. ಇದು ಸರ್ವಧರ್ಮಗಳ ಸಮ್ಮಿಲನವನ್ನ ತೋರಿಸುತ್ತಿದೆ, ವಿವಿಧತೆಯಲ್ಲಿ ಏಕತೆಯನ್ನ ಎತ್ತಿ ಹಿಡಿದಿದೆ. ಭಾರತ ಸರ್ವಜನಾಂಗದ ಶಾಂತಿಯ ತೋಟ ಅನ್ನೋದನ್ನ ಸಾರಿ ಸಾರಿ ಹೇಳ್ತಿದೆ. ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಹಿಂದೂವಾಗಿದ್ರೆ ಭಾರತೀಯ ಸೇನೆಯ Colonel Sophia Qureshi ಮುಸ್ಲಿಂ ಮತ್ತು ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಸಿಖ್ ಧರ್ಮದವರು. ಈ ಮೂವರು ಆಪರೇಷನ್ ಸಿಂಧೂರ್ ಬಗ್ಗೆ ಮಾಧ್ಯಮಗಳಿಗೆ ಮಾಹಿತಿ ಕೊಟ್ಟಿದ್ರು. ಈ ವೇಳೆ Colonel Sophia Qureshi ಅವರು ಭಾರತೀಯ ಸೇನೆಯಲ್ಲಿ ನೀಡಿರುವ ಕೊಡುಗೆ ಮತ್ತು ಸೇವೆಯು ದೇಶದ ಗಮನ ಸೆಳೆದಿದೆ. ಭಾರತೀಯ ಸೇನೆಯ ಕಾರ್ಪ್ ಆಫ್ ಸಿಗ್ನಲ್ಸ್ ವಿಭಾಗದ ಅಧಿಕಾರಿಯಾಗಿರುವ Colonel Sophia Qureshi ಅವರು ಅಗ್ನಿಶಾಮಕ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಮೊದಲ ಮಹಿಳಾ ಅಧಿಕಾರಿಯಾಗಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಏನು ಅಂದ್ರೆ, ಇಲ್ಲಿ ಕೆಲ ದೇಶದ್ರೋಹಿ ಮಬ್ಬಕ್ತರು ಧರ್ಮದ ಹೆಸರಲ್ಲಿ ಕಿತ್ತಾಡುತ್ತಿದ್ದಾರೆ. ಇಂದು ಈ ಸೈನಿಕರು ಕೂಡ ಹೀಗೆ ಕಿತ್ತಾಡ್ಕೊಂಡಿದ್ದಿದ್ರೆ ನಮ್ಮ ದೇಶ ಯಾವ ಪರಿಸ್ಥಿತಿಯಲ್ಲಿ ಸಿಲುಕುತ್ತಿತ್ತು ಅನ್ನೋದನ್ನ ಒಮ್ಮೆ ಯೋಚನೆ ಮಾಡಿ ನೋಡಿ. ಪಹಲ್ಗಾಮ್ ದಾಳಿ ಬಳಿಕ ಇಡೀ ದೇಶ ಜಾತಿ ಧರ್ಮ ಮರೆತು ಪಾಕಿಸ್ತಾನದ ವಿರುದ್ಧ ನಿಂತಿರುವಾಗ ಇಂತಹ ಏಸಿಗೆಗಳು ಸೈನ್ಯದಲ್ಲೂ ಧರ್ಮ ಹುಡುಕುತ್ತಿವೆ. ನಮ್ಮ ದೇಶದ ಒಳಗೆ ಇದ್ದುಕೊಂಡು ನಮ್ಮವರ ಬಗ್ಗೆ ಈ ರೀತಿ ಮಾತನಾಡುತ್ತಿರುವುದು ಎಷ್ಟು ಸರಿ?
ವೈರಲ್ ಆಯ್ತು BJP ಶಾಸಕರ ವಿಡಿಯೋ. ಹೀಗೆ ಪಾಕ್ ಮೇಲೆ ಭಾರತ ಪ್ರತೀಕಾರ ತೀರಿಸಿಕೊಂಡ ಮೇಲೆ ಕೆಲ ಮಬ್ಬಕ್ತರನ್ನು ಬಿಟ್ಟು ಇಡೀ ದೇಶವೇ ಒಂದಾಗಿ ಸಂಭ್ರಮಿಸುತ್ತಿದೆ. ಇದೇ ಟೈಮಲ್ಲಿ BJP ಶಾಸಕ ಮಾಡಿರೋ ಒಂದು ಎಡವಟ್ಟಿನ ವಿಡಿಯೋ ಫುಲ್ ವೈರಲ್ ಆಗ್ತಿದೆ. ಆ ವಿಡಿಯೋವನ್ನ ರಾಜ್ಯ ಕಾಂಗ್ರೆಸ್ ಘಟಕ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ಬಿಜೆಪಿಗರಿಗೆ ಹಿಗ್ಗಾಮುಗ್ಗ ಕ್ಲಾಸ್ ತಗೊಂಡಿದೆ. ಬೆಂಗಳೂರಿನ ಜಯನಗರದಲ್ಲಿ ನಡೆದ ಸಿಹಿ ಹಂಚಿಕೆ ಸಂದರ್ಭದಲ್ಲಿ ರಾಷ್ಟ್ರಧ್ವಜವನ್ನ ಕರವಸ್ತ್ರದಂತೆ ಬಳಸಿ ಅಪಮಾನಿಸಿದ BJP ಶಾಸಕ C.K. Ramamurthy ಹಾಗೂ BJP ನಾಯಕರು ಅಂತೇಳಿ ರಾಜ್ಯ ಕಾಂಗ್ರೆಸ್ ಬರೆದುಕೊಂಡಿದೆ. ಜೊತೆಗೆ ನಕಲಿ ದೇಶಪ್ರೇಮಿ ಬಿಜೆಪಿಗರು ಭಾರತದ ರಾಷ್ಟ್ರಧ್ವಜ, ಸಂವಿಧಾನವನ್ನ ಎಂದಿಗೂ ಒಪ್ಪಿಲ್ಲ. ಮನುವಾದಿಗಳು ಸಮಾನತೆ, ಐಕ್ಯತೆ, ಸಮಗ್ರತೆ ಸಾರುವ ರಾಷ್ಟ್ರಧ್ವಜವನ್ನ ಒಪ್ಪಲು ಸಾಧ್ಯವೂ ಇಲ್ಲ ಅಂತೇಳಿ ಕಿಡಿಕಾರಿದೆ. ಹಾಗಾದ್ರೆ BJP ಶಾಸಕರ ಈ ನಡೆಯ ಬಗ್ಗೆ ನೀವೇನಂತೀರಾ? ಪಹಲ್ಗಾಮ್ ಉಗ್ರ ದಾಳಿಗೆ ಭಾರತೀಯ ಸೇನೆ ಪ್ರತೀಕಾರ ತೀರಿಸಿಕೊಂಡಿದ್ದನ್ನ ಇಡೀ ದೇಶವೇ ಸಂಭ್ರಮಿಸುತ್ತಿರುವ ಹೊತ್ತಿನಲ್ಲಿ ಕೆಲ ಮಬ್ಬು ಭಕ್ತರು ಹಿಂದೂ ಮುಸ್ಲಿಂ ಮಧ್ಯೆ ಹುಳಿ ಹಿಂಡಲು ಯತ್ನಿಸುತ್ತಿರೋದು ಎಷ್ಟು ಸರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.